ಎಲ್ಲ ತೊಗೊಂಡು ಹೊರಟ್ರು. ನಾನು ಇವಾಗ ಹೊರಡ್ತಾ ಇದ್ದೀನಿ. ಎಲ್ಲ ಕಡೆ ಡೋರ್ ಕ್ಲೋಸ್ ಆಗಿದೆಯಾ ಏನು ಎಲ್ಲ ನೋಡಿಕೊಂಡು ಹೊರಡ್ತಾ ಇರೋದು ಅಷ್ಟೇ. ಏನು ಮಾಡೋದು, ಮಕ್ಕಳು ಕರ್ಕೊಂಡು ಹೋಗಬೇಕು ಅಂದರೆ ಫುಲ್ಲು ಎಲ್ಲ ಮಾಡ್ಕೊಂಡು ಹೋಗಬೇಕು. ಸೊ ಮಕ್ಕಳು ಕರ್ಕೊಂಡು ಹೋಗೋದು ಅಂದರೆ ಹೀಗೇನೆ ಫುಲ್ಲು ಕಂಪ್ಲೀಟ್ ರೆಡಿ ಆಗಿಬಿಟ್ಟು ಹೋಗಬೇಕು. ಎಲ್ಲ ಆಗಿದೆ. ಕಿಂಗ್ ಆ್ಯಂಡ್ ಕ್ವೀನ್ ಅನ್ನೋ ಥರ ಹಾಕೊಂಡಿದ್ದೀವಿ. ಶೂಸೇ ತೊಗೊಂಡಿಲ್ಲ, ಟೈಮ್ ಆಗಿಬಿಟ್ಟಿದೆ. ಎಂಟು ಒಂಬತ್ತು ಗಂಟೆಗೆ ಅಲ್ಲಿ ಚೆಕ್ಔಟ್ ಚೆಕ್ ಇನ್ ಇರಬೇಕಿತ್ತು. ಆಲ್ಮೋಸ್ಟ್ ಇಲ್ಲೇ ಒಂಬತ್ತು ಗಂಟೆ ಆಯಿತು. ಅಲ್ಲಿ ಹೋಗೋ ತನಕ ಹತ್ತು ಗಂಟೆ, ಒನ್ ಅವರ್ ಟೈಮ್ ಬೇಕು. ಬೈತಾ ಇದ್ರೆ ಕೆಳಗಡೆ ನಿಂತ್ಕೊಂಡು ಎಲ್ಲ ಕಾರ್ ರೆಡಿ ಇದೆ. ಏನು ಮಾಡೋದು, ಟೈಮೇ ಆಗಲಿಲ್ಲ ಬೇಗ ಬೇಗ ಮಾಡೋಕ್ಕೆ. ಹಿಂದಗಡೆ ಕೂತ್ಕೊಳ್ಳ,
ಹಾಂ, ಕಂಫರ್ಟಬಲ್ ಆಗಿರುತ್ತೆ. ಮುಂದೆ ಬಂದರೆ ಫುಲ್ ಎಲ್ಲ.
ಹಿಡಿತಾ ಬ್ಯಾಗು ಚೇರ್ನಾ? ಪರವಾಗಿಲ್ಲ. ಹಾಂ,
Welcome back to my channel. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ತುಂಬ ದಿನ ಆದಮೇಲೆ ಈ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ಅಂತ ಅನಿಸುತ್ತೆ. ಸಾರಿ ಫಾರ್ that. ಕೆಲವೊಂದಕ್ಕೆ ಕೆಲವೊಂದು ರೀಸನ್ನ ನಾನು ಹೇಳೋದಕ್ಕಾಗಲ್ಲ, ಹಾಗಾಗಿ ನಿಧಾನವಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಾವು ಎಲ್ಲಿಗಪ್ಪ ಹೋಗ್ತಾ ಇದ್ದೀವಿ ಅಂತ ಹೇಳಿದರೆ, ಇದು ಬಂದುಬಿಟ್ಟು ತರ್ಟಿ ಫಸ್ಟ್ ಮಾರ್ನಿಂಗ್ ಒಂದು ಎಂಟು ಎಂಟೂವರೆ ಆಗಿತ್ತು. ಆ್ಯಕ್ಚುಲಿ ಏಳುವರೆಗೆ ಬಿಡಬೇಕಾಗಿತ್ತು. ಎಂಟು ಗಂಟೆ ನೋಡಿ the village county ಅಂತ ರಾಮನಗರದಲ್ಲಿರುವಂತಹ ರೆಸಾರ್ಟ್ಗೆ ಒಂಬತ್ತು ಗಂಟೆಗೆ ನಾವು ಚೆಕ್ ಇನ್ ಆಗಬೇಕಿತ್ತು. ಬ್ರೇಕ್ಫಾಸ್ಟಿಂದನೇ ಕೂಡ ನಾವು ತಗೊಂಡಿದ್ವಿ. Breakfast, lunch, dinner thirty first full. ಆಮೇಲೆ ಮತ್ತೆ ಫಸ್ಟ್ ನ್ಯೂ ಇಯರ್ ಫಸ್ಟ್ದು ಬ್ರೇಕ್ಫಾಸ್ಟು ಇಷ್ಟು ಸೇರಿ ನಾವು ವಿತ್ ಸ್ಟೇಯಿಂಗು ನಾವು ಇದು ತೊಗೊಂಡಿದ್ವಿ, ಪ್ಯಾಕೇಜ್ ತೊಗೊಂಡಿದ್ವಿ. ಸೊ ಬೇಗನೆ ಹೋಗಬೇಕಿತ್ತು, ಬಟ್ ಏನು ಮಾಡೋದು, ಅಲ್ಲಿ ತನಕ ಹೋಗೋ ತನಕ ಮಟ್ ಮಕ್ಕಳು ಹೊಟ್ಟೆ ಹಸಿವಾಗುತ್ತೆ ಅಂತ ಅವಳೊಬ್ಬಳಿಗೆ, ಅವನಿಗೆ ಸ್ವಲ್ಪ ಹಾಲು ಕೊಟ್ಟು ಅವಳಿಗೆ ರಾ ಸರ್ಲ್ಯಾಕ್ ತಿನ್ನಿಸಿ ಇಬ್ರಿಗೂ ಕೂಡ ಸ್ನಾನ ಮಾಡಿಸ್ಕೊಂಡು ನಾವು ಸ್ನಾನ ಮಾಡಿ ರೆಡಿಯಾಗಿ ಹೋಗೋ ಅಷ್ಟರಲ್ಲಿ, ಅಲ್ಲಿಗೆ ಹೋಗೋ ಅಷ್ಟರಲ್ಲಿ ಎಕ್ಸಾಕ್ಟಾಗಿ ನೈನ್ ತರ್ಟಿ ಆಗಿಬಿಟ್ಟಿತ್ತು. ಒಂದು ಏಯ್ಟ್ ತರ್ಟಿಗೆ ಬಿಟ್ವಿ, ಒಂದು ನೈನ್ ತರ್ಟಿ ನೈನ್ ತರ್ಟಿಗೆಲ್ಲ ಒಳಗಡೆನೆ ನಾವು ರಾಮನಗರದ the village ಕೌಂಟಿಗೆ ರೀಚ್ ಆಗಿದ್ವಿ.
ಎದ್ಬಿಟ್ಲಾ? ಎದ್ಬಿಟ್ಟಾ? ಎದ್ಬಿಟ್ಟ ನೀನು?
ತಿಂಡಿ ಬಂದು ನಾರ್ಮಲಾಗಿ ಇಡ್ಲಿ, ಚಟ್ನಿ, ಸಾಗು, ಮತ್ತು ಒಂದು ಪಲಾವ್, ಉಪ್ಪಿಟ್ಟು, ಕೇಸರಿ ಬಾತು, ವಡೆ, ಹಾಗೆಯೇ ಮೊಟ್ಟೆ, ಮತ್ತು ಬ್ರೆಡ್ ಜಾಮು ಇಷ್ಟಿತ್ತು. ಎನಫ್ ಅಂತ ಅನ್ನಿಸ್ತು. ಬಟ್ ಟೇಸ್ಟ್ ವೈಸ್ ಹೋದರೆ ಒಂದು ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ಅಂತ ಹೇಳ್ಬೋದು. ಯಾಕೆಂದರೆ ನಾವಿಲ್ಲಿ ಕುಣಿಗಲ್ ತಟ್ಟೆ ಇಡ್ಲಿ, ಬೇರೆ ಬೇರೆ ತುಂಬ ಚೆನ್ನಾಗಿರೋ ರುಚಿ ನೋಡಿರೋದ್ರಿಂದ ನಾರ್ಮಲ್ ಹೋಮ್ಲಿ ಫುಡ್ ಥರ ಇತ್ತು ಅಂತ ಹೇಳ್ಬೋದು. ನಾವು ಮನೆಯಲ್ಲಿ ಮಾಡಿದ್ರೆ ಇರುತ್ತಲ್ಲ ಆ ಥರ ಹೋಮ್ಲಿ ಫುಡ್ ಥರ ಇತ್ತು. ಹೋಮ್ಲಿಯಾಗಿ ಇಷ್ಟಪಡೋರಿಗೆ ಖಂಡಿತ ತುಂಬ ಇಷ್ಟ ಆಗುತ್ತೆ. ನಾವು ಹೋಟೆಲಲ್ಲಿ ತಿಂತೀವಿ ಅನ್ನೋ ಫೀಲ್ ಬರುತ್ತಲ್ಲ, ಅವ್ರಿಗೆ ಒಂದು ಸ್ವಲ್ಪ ಕಡಿಮೆ ಅಂತ ಅನಿಸುತ್ತೆ. ಇನ್ನು ಆ್ಯಂಬಿಯನ್ಸು, ಅಲ್ಲಿನ ಸ್ಪೇಸು ಎಲ್ಲ ಕಡೆ ತುಂಬ ಎಲ್ಲ ಕೂಡ ತುಂಬಾ ಚೆನ್ನಾಗಿತ್ತು. ಪೇಂಟಿಂಗ್ಸ್ ನನಗೆ ತುಂಬ ಇಷ್ಟ ಆಯಿತು. ಒಳ್ಳೊಳ್ಳೆ ಪೇಂಟಿಂಗ್ಸ್ ಇತ್ತು ಅಲ್ಲಿ ಅಟ್ರ್ಯಾಕ್ಟಾಗಿ. ಮತ್ತು ಫುಲ್ಲು ಕಂಪ್ಲೀಟ್ಲಿ ಹಳ್ಳಿ ವಾತಾವರಣ ಥರ, ತೆಂಗಿನ ತೋಟ ಥರ ಇತ್ತು. ಹೇಳಬೇಕು ಅಂದರೆ ಪಾರ್ಕ್ ರೀತಿ ಚೆನ್ನಾಗಿತ್ತು.
ಅಯ್ಯೋ ಬಿದ್ದ, ಅಯ್ಯೋ ಬಿದ್ದ, ಅಯ್ಯೋ ಬಿದ್ದ.
ಬೇಗ.
ನೋಡ್ಕೊಂಡು, ಏಯ್ ಕೆಳಗಡೆ ನೋಡ್ಕೊಂಡು ನಡಿಯೋ. ಆಯ್ತು ಆಯ್ತು ನಡಿ, ಆಳ ಇದೆ ಅಲ್ಲಿ. ಹಾ ಅದ್ರ ಗಮನದಲ್ಲ ಅವನು. ನೋಡ್ಕೊಂಡು ಮುಂದೆ ನೋಡು, ಕೆಳಗಡೆ ನೋಡ್ಕೊಂಡು ನಡಿ.
ಅಲ್ಲಿ ಬಂಬೈತೆ ಮಮ್ಮ.
ಹ್ಮ್ ಏನಿಲ್ಲ, ಸ್ವಿಮ್ಮಿಂಗ್ ನಡಿ.
ಹುಲಿಂಗದು ಹುಲಿಂಗ್ ಬಾಟಲಿ ಇದೆ.
ಹ್ಮ್ ಹ್ಮ್
ಅದು ತಿರು ಅದು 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 ಯಾವ್ದು ಆವಾಕರ ಬಿದ್ದೈತೆ ಅಂದ್ರೆ ಅಮ್ಮ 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 ಅಮ್ಮ.
ಏನಂತ?
ರೂಮ್ಗೆ ಅಂದ್ಬಿಟ್ಟು ಕೊಟ್ಟವ್ರೆ.
ಹ್ಮ್. ಏ ಏ ನೋಡ್ಕೊಂಡು ನಡಿ. ಆಳ ಇದೆ.
ನೀರು ಅಲ್ಲಿ ಹತ್ರ ವಾವ್.
ಹಾರ್ಸ್ ಹಾರ್ಸ್.
ವಾಟರ್ ಬಾಟ್ಲ್ ತಗೋತೀನಿ, ಒಂದು ಬ್ಯಾಗ್ ಹಾಕೊಂಡು.
ಹಾಂ, ಇವ್ರದ್ದು ಚೇರ್ ತಗೊಂಡ್ಬಿಡ್ತೀರಾ?
ಹಾಂ, ಚೇರು.
ಇವಳು ಚೇರು, ವಾಟರ್ ಬಾಟ್ಲು. ನಾನೇ ಬರ್ತೀನಿ ನಡೀರಿ, ಅಂದ್ರೆ ಇಲ್ಲೇ ತಾನೆ, ಇಲ್ಲೇ ತಾನೆ?
ಇದೇನು ನೋಡಕ್ಕೆ ಕಕ್ಕ ಬಂದಿದ್ದಾರೆ.
ಗೊತ್ತಿಲ್ಲ, ನೋಡ್ಲೇ ಇಲ್ವಲ್ಲ ನೀವು.
ನಾವು ಬಂದ ಮೇಲೂ ಕೂಡ ಚೆಕ್ ಇನ್ ಆಗಿ ಅಲ್ಲೊಳಗಡೆ ಹೋಗಿ ಬ್ರೇಕ್ಫಾಸ್ಟ್ ಮುಗಿಸಿ ಆ್ಯಕ್ಟಿವಿಟಿ ಹೋಗೋಷ್ಟರಲ್ಲೇ ಹನ್ನೊಂದು ಗಂಟೆನೇ ಆಗಿತ್ತು. ಗೊತ್ತಲ್ವ, ಹಾಗಾಗಿನೇ ನಾವು ಡೇ ಔಟ್ ಪ್ಯಾಕೇಜ್ ತೊಗೊಳ್ಳೋದು ಬೇಡ ಅಂತ ಅಂದ್ಕೊಂಡು ಡಿಸೈಡ್ ಮಾಡ್ಕೊಂಡ್ವಿ. ಏಕೆಂದರೆ ನಾವು ಹೋಗೋ ಅಷ್ಟರಲ್ಲಿ, ಅವ್ರು ತಿಂಡಿ ಮಾಡೋ ಅಷ್ಟರಲ್ಲಿ, ಊಟ ಮಾಡಿಸೋ ಅಷ್ಟರಲ್ಲಿ ಇದೇ ನಮಗೆ ಒನ್ ಒನ್ ಅವರ್ ಅಷ್ಟು ಆಗೇ ಹೋಗುತ್ತೆ. ಬಟ್ ಏನಪ್ಪ ಅಂತ ಹೇಳಿದ್ರೆ ತುಂಬ ಚಿಕ್ಕ ರೆಸಾರ್ಟ್, ತುಂಬ ದೊಡ್ಡ ಬಿಗ್ ರೆಸಾರ್ಟ್ ಏನಿಲ್ಲ. ಇವಾಗ ನಾವು ತುಂಬ ಬೇರೆ ಕಡೆ ಎಲ್ಲ ತುಂಬ ರೆಸಾರ್ಟ್ಗಳಿಗೆ ಹೋಗಿದ್ದೀವಲ್ಲ, ಅದರಲ್ಲೆಲ್ಲ ಇದೇ ಪುಟ್ಟ ರೆಸಾರ್ಟು ಅಂತ ಹೇಳ್ಬೋದು. ಬಟ್ ನಮಗೂ ಕೂಡ ಇದೇ ಬೇಕಾಗಿತ್ತು. ಮಕ್ಕಳನ್ನ ಎತ್ಕೊಂಡು ತುಂಬಾ ನಮಗೆ ಓಡಾಡೋಷ್ಟು ಶಕ್ತಿ ಇಲ್ಲ ಇವಾಗ, ಶಕ್ತಿ ಇರಲಿಲ್ಲ. ಯಾಕೆಂದರೆ ಎಲ್ಲೆಲ್ಲೋ ಒಂದೊಂದು ಆ್ಯಕ್ಟಿವಿಟೀಸ್ ಇರುತ್ತೆ, ಎಲ್ಲ ಕಡೆ ಮಕ್ಕಳನ್ನ ಎತ್ಕೊಂಡು ಓಡಾಡಬೇಕು. ನನಗೆ ಇದೂ ಬೇರೆ ಒಂದು ಗುಹಾಂತರದಲ್ಲಂತೂ ತುಂಬಾ ಕಷ್ಟ ಆಗೋಗಿತ್ತು. ಯಾಕಂದರೆ ಸ್ವಿಮ್ಮಿಂಗ್ ಪೂಲ್ ಎಲ್ಲೋ ಒಂದು ಕಡೆ, ಅದು ರೂಮ್ ಎಕ್ಸ್ಚೇಂಜಿಂಗ್ ಒಂದು ಕಡೆ, ಜಾಲಿವುಡ್ನಲ್ಲೂ ಅಷ್ಟೇ.
ಹಾಂ,
ಸೊ ಹಾಗಾಗಿ ನಾವು ಸ್ವಲ್ಪ ಈ ಥರದ್ದೇ ಸರ್ಚ್ ಮಾಡ್ತಿದ್ವಿ. ಜೊತೆಗೆ ಏನಪ್ಪ ಅಂತ ಹೇಳಿದ್ರೆ ನಮಗೆಲ್ಲೂ ರೆಸಾರ್ಟ್ ಸಿಗಲಿಲ್ಲ. ನೀವು ನಾನು ಹೇಳ್ತಿರೋ ನಾನು ಹೇಳ್ತಿರೋದು ಲಾಸ್ಟ್ ವ್ಲಾಗ್ನಲ್ಲಿ ಆ ವ್ಲಾಗ್ ಹಾಕಿದ್ದೀನೋ ಹಾಕ್ತೀನೋ ಇಲ್ವೋ ನನಗೆ ಗೊತ್ತಿಲ್ಲ, ಹಾಗಾಗಿ ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ. ನಾವು ತರ್ಟಿ ಫಸ್ಟ್ ಏನೇನೋ ರೀಸನ್ ಆಗಿಬಿಟ್ಟು ಲಾಸ್ಟ್ ನಾವು twenty maybe twenty eight twenty ನೈಟಲ್ಲಿ ನೈನಲ್ಲಿ ನಾವು ಸರ್ಚ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದು.
ಇಲ್ಲಿ ಅಲ್ಲಿ ಟೆಂಟ್ ಹಾಕೋರು already.
ಇಡೀ ಬೆಂಗಳೂರಲ್ಲಿ, ಕನಕಪುರದಲ್ಲಿ, ರಾಮನಗರದಲ್ಲಿರೋ ಎಲ್ಲ ರೆಸಾರ್ಟ್ಗಳಿಗೆ ಕಾಲ್ ಮಾಡಿದ್ರು ಎಲ್ಲೂ ರೂಮ್ಸ್ ಅವೈಲಬಿಲಿಟೀಸ್ ಇಲ್ಲ. ಇರೋ ಟೆಂಟ್ ಸ್ಟೇಗೇ ಡಬಲ್ ರೇಟ್ ಕೇಳ್ತಾಯಿದ್ರು. ಸೊ ಹಾಗಾಗಿ ಇದೊಂದೇ ಒಂದು ಇದ್ದಿದ್ದು, ಅದು ಒಂದೇ ಒಂದು ಟೆಂಟ್ ಸ್ಟೇನಲ್ಲಿ ಇನ್ನು ಮೂರು ಟೆಂಟ್ ಏನೋ ಇತ್ತು. ನೀವು ಅದನ್ನು ಬುಕ್ ಮಾಡಿಲ್ಲ ಅಂತಂದರೆ ಅದನ್ನು ಕೂಡ ಕ್ಲೋಸ್ ಆಗುತ್ತೆ ಅಂತ ಹೇಳಿದ್ರು. ಸೊ ಹಾಗಾಗಿ ನಾವು ಟೆಂಟ್ ಸ್ಟೇ ತೊಗೊಂಡಿದ್ವಿ. ನಾನು ಹೋಗಿ ನಿಮಗೆ ರೂಮ್ ತೋರಿಸಿದ್ನಲ್ಲ, ಅದು ಬಂದು ನಮಗೆ ಚೇಂಜಿಂಗ್ ರೂಮ್ ಅಂತ. ಬಟ್ ನಂಗೆ ನಿಜವಾಗ್ಲೂ ಚೇಂಜಿಂಗ್ ರೂಮ್ ಅಂದರೆ ನಾನು ದೊಡ್ಡ ದೊಡ್ಡ ರೆಸಾರ್ಟ್ಗಳಿಗೆಲ್ಲ ಹೋದಾಗ ಪಬ್ಲಿಕ್ ಚೇಂಜಿಂಗ್ ರೂಮ್ ಕೊಟ್ಬಿಟ್ಟಿರ್ತಾರೆ, ಈವನ್ ಜಾಲಿವುಡ್ಲು ಕೂಡ ಅಷ್ಟೇ. ಬಟ್ ಅದೊಂದು ಇಲ್ಲಿ ತುಂಬಾ ಖುಷಿ ಆಯಿತು. ಸಪ್ರೇಟಾಗಿ ಚೇಂಜಿಂಗ್ ರೂಮನ್ನು ಕೊಟ್ಟಿದ್ದಾರೆ ಟೆಂಟ್ ಸ್ಟೇ ಅವ್ರಿಗೆ. ಸಪ್ರೇಟಾಗಿ ಬಾತ್ರೂಮ್ ಇರುತ್ತೆ. ಹಾಗೆಯೇ ಬೆಳಿಗ್ಗೆ ಟೈಮು ಅವ್ರಿಗೆ ಸ್ನಾನ ಮಾಡೋದಕ್ಕೆ ಗೀಸರ್ ರೂಮ್ನ ಕೂಡ ಪ್ರೊವೈಡ್ ಮಾಡ್ತಾರೆ. ಸೊ ಟೆಂಟ್ ಟೆಂಟ್ ಸ್ಟೇನಲ್ಲೂ ಕೂಡ ಒಂದು ಚೂರು ಚಳಿ ಇರೋದಿಲ್ಲ. ಅದನ್ನು ನಾನು ನೆಕ್ಸ್ಟ್ ವ್ಲಾಗ್ ಹಾಕಬೇಕಾದ್ರೆ ತೋರಿಸ್ತೀನಿ. ಒಟ್ನಲ್ಲಿ ತುಂಬ ಚೆನ್ನಾಗಿತ್ತು. ಬಟ್ ಸ್ಪೇಸ್ ಕಡಿಮೆ ಅನ್ನೋದು ಅನ್ನೋದು ಬಿಟ್ಟರೆ ಟ್ರೀಟ್ ಮಾಡೋದಾಗಿರ್ಬೋದು, ಅವ್ರುಗಳು ಇದು ಮಾಡೋದು ಎಲ್ಲ ತುಂಬ ಚೆನ್ನಾಗಿತ್ತು. ಫುಡ್ಡು ಒಂದು ಸ್ವಲ್ಪ ಏನು ಅಂದರೆ ಕಡಿಮೆ ಫುಡ್ಡು, ತುಂಬ ವೆರೈಟೀಸ್ ಆಫ್ ಫುಡ್ನ ನೋಡ್ತಿರಲ್ಲ. ಇವಾಗ ನೀವೇನಾದರೂ ಅನ್ಲಿಮಿಟೆಡ್ ಬೊಫೆಟ್ಗೆ ಹೋದರೆ ಒಳ್ಳೆ ಜಾಸ್ತಿ ಪೇಸ್ಟ್ರೀಸ್, ಕೇಕ್ಗಳೇ ಒಂದು ನಾಲ್ಕು ಥರ, ನಿಮಗೆ ಚಾಟ್ಸ್ಗಳು ಆ ಥರ ಎಲ್ಲ ಇರುತ್ತಲ್ಲ, ಆ ಥರ ಅಲ್ಲ. ಇಲ್ಲಿ ಏನಿದ್ರು ಒಂದು ಸ್ಟಾರ್ಟರ್ಸು, ಒಂದು ಎಕ್ಸ್ಟ್ರಾ ಫುಡ್ಡು, ಪಲಾವು, ಗೀ ರೈಸು, ರೈತನೋ ಆ ಥರ, ಮತ್ತು ಅನ್ನ ಸಾಂಬಾರು, ರಸಮ್ಮು, ಮತ್ತು ಇನ್ನೊಂದು ಸ್ವೀಟು, ಇಷ್ಟು ಇಷ್ಟರಲ್ಲೇ ಒಂದು ಮನೆಯಲ್ಲಿ ಮಾಡ್ತೀವಲ್ಲ ಆ ಥರ ಹೋಮ್ಲಿ ಫುಡ್ಡು, ಒಂದು ಒಂದು ಒಂದೆರಡು ಸ್ಟಾರ್ಟರ್ಸು, ಒಂದು ಸ್ವೀಟು, ಊಟ, ಆ ಥರ ಒಂದು ಊಟ ಇಲ್ಲಿ ಫೆಸಿಲಿಟಿ ಇತ್ತು.
ಹಾಕ್ತೀರಾ?
ಈ ಆಟ ಆಡ್ಲಿ ಬಿಡು. ಹಾಂ, ಅವ್ರು ಹೋಗಿದ್ದು ಬರಲಿ. ಹಂಗೆ ಮಾಡ್ಲಲ್ಲ ತಾ, ವಿಡಿಯೋ ಮಾಡ್ಬೇಕಲ್ಲ.
ಕೂತ್ಕೊಂಡಿರ್ತಾಳೆ. ಏನಾದ್ರು ತಿಂಡಿ ಹಾಕ್ಬಿಡಿ ಹಾಕ್ಬಿಡಿ ಅವ್ರಿಗೂ.
ಹಾಕಿರಮ್ಮ ನನಗೂ. ಇರು ಇರು. ಹಾಂ, ಫೀಲ್. ಹಾಂ, ವಿಡಿಯೋ ಮಾಡ. ಕೈ ಬಿಡು, ಕೈ ಬಿಡು, ವಿಡಿಯೋ ಮಾಡ್ಕೋ. ಇದೊಂದು ಸ್ವಲ್ಪ ಡೌನ್ ಆಯ್ತಲ್ಲ.
ಹೌದೌದು.
ಮೇಲೆ ಪುಷಾಗಿ ಸ್ವಲ್ಪ, ಇನ್ನೊಂದು ಸ್ವಲ್ಪ ಮೇಲೆ ಖುಷಿಯಾಗಿ ಇಲ್ಲಿ ಹಿಡ್ಕೊಳ್ಳಿ, ಲೈನ್ ಲೈನ್ ಹಿಡ್ಕೊಳ್ಳಿ ಖುಷಿಯಾಗಿ.
ರೆಡಿನಾ? ಜೋಪಾನ. ಓ ಕ್ರೌಡು ಕಡಿಮೆ ಇದೆ ಅಂದೆ ಸಂಜೆ. ಬ್ರೇಕ್ ಬ್ರೇಕ್, ಏ ಕಾಲು ಕಾಲು. ಹಾಂ
ಇನ್ನು ಸುಧೀಶ್ ಕಟ್ಟಿಕಲ್ ಅವರು ಈ ಒಂದು ರೆಸಾರ್ಟ್ನ ರಿವ್ಯೂ ಮಾಡಿದರು. ಅದು ನೋಡಿಬಿಟ್ಟು ನಾವು ಚೆನ್ನಾಗಿದೆ ಅಂತ ಅಂದ್ಕೊಂಡು ಹೋದ್ವಿ. ಬಟ್ ಅವ್ರು ರಿವ್ಯೂ ಮಾಡುವಾಗ ಹೇಳಿದರು, ಈ ಕಡೆಯಿಂದ ಟೂ ವೇ ಜಿಪ್ ಲೈನ್ ಇದೆ, ಈ ಕಡೆಯಿಂದ ಜಿಪ್ ಲೈನ್ ಎತ್ಕೊಂಡು ನೀವು ಇನ್ನೊಂದು ಕಡೆ ರಿವರ್ನ ದಾಟಿ ಇನ್ನೊಂದು ಕಡೆ ಹೋಗಬೇಕು, ಅಲ್ಲಿ ಹೋಗಿ ಆ್ಯಕ್ಟಿವಿಟೀಸ್ಗಳನ್ನೆಲ್ಲ ಮಾಡಿ ಮತ್ತೆ ರಿಟರ್ನ್ ಬರಬೇಕು ಅಂತ.
ಯಾಕೋದ? ಹಾ, ಬಾ. ಗುಡ್ ಬಾಯ್, ಗುಡ್ ಬಾಯ್ ಮುಖ.
ಆ್ಯಕ್ಚುಲಿ ಅದು ಹಂಗೆ ಇದ್ದಿದ್ದು. ನಮಗೆ ಅದೊಂದು ಚಿಂತೆ ಕಾಡ್ತಾ ಇತ್ತು. ಬಟ್ ಇಲ್ಲಿಂದ ಆ ಕಡೆಗೆ ಹೋಗಬೇಕಾದ್ರೆ ಜಿಪ್ ಲೈನಲ್ಲಿ ಮಕ್ಕಳನ್ನ ಅಲೋ ಮಾಡಲ್ಲ. ಸೊ ಒಬ್ಬರೇ ಹೋಗಿ ಅಲ್ಲಿ ಈ ಥರ ಆ್ಯಕ್ಟಿವಿಟೀಸ್ ಏನೇನಿದೆ ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಮತ್ತೆ ರಿಟರ್ನ್ ಬರಬೇಕು ಅಂತ. ಬಟ್ ಕೋ ಇನ್ಸಿಡೆನ್ಸ್ ಏನಪ್ಪ ಅಂತ ಹೇಳಿದ್ರೆ, ಏನೋ ಲ್ಯಾಂಡ್ ಓನರ್ದು ಪ್ರಾಬ್ಲಮ್ ಆಗಿ ಅವರು ಆ ರಿವರಿಂದ ಆ ಕಡೆ ಇರೋ ಲ್ಯಾಂಡ್ಗೆ ಪ್ರಾಬ್ಲಮ್ ಆಗಿ ಎಲ್ಲನೂ ಕೂಡ ಈ ಕಡೆಗೇ ಶಿಫ್ಟ್ ಮಾಡಿಬಿಟ್ಟಿದ್ರು. ಸೊ ಹಾಗಾಗಿನೇ ಎಲ್ಲ ಅಲ್ಲಲ್ಲೇ ಅಲ್ಲಲ್ಲೇ ಕಂಜೆಸ್ಟೆಡ್ ಆಗಿ ಇರೋ ಥರ ಸ್ಮಾಲ್ ಸ್ಪೇಸ್ ಅಂತ ಅನ್ನಿಸ್ತೋ ಹೊರತು ರಿವರ್ನ ದಾಟಿ ಹೋಗೋ ಜಿಪ್ಲೈನ್ ಆಗಿದ್ರೆ ಇನ್ನೂ ಮಸ್ತಾಗಿರ್ತಿತ್ತು. ಅವರು ಜಿಪ್ಲೈನ್ನ ರಿವರ್ ದಾಟಿ ಹೋಗ್ ಹೋಗೋ ಥರ ಆಗಿದ್ರೆ ನಿಮಗೆ ಇನ್ನೂ ಹೈಟಲ್ಲಿ ರಿವರ್ ಕಾಣಿಸೋ ಥರ ಇಲ್ಲಿ ಇರ್ತಿತ್ತು. ಬಟ್ ಇಲ್ಲೇನಪ್ಪ ಅಂತ ಹೇಳಿದ್ರೆ ಇಲ್ಲೇ ಆರ್ಗನೈಸ್ ಮಾಡಬೇಕಾಗಿತ್ತಲ್ವ, ಹಾಗಾಗಿ ಅವರಿರೋ ಲ್ಯಾಂಡಲ್ಲೇ ಮಾಡಿರೋದ್ರಿಂದ ತುಂಬ ಹೈಟ್ ಇರಲಿಲ್ಲ ಜಿಪ್ಲೈನು, ತುಂಬ ಸ್ವಲ್ಪ ಲೋನೇ ಇತ್ತು ಅಂತ ಹೇಳ್ಬೋದು. ಇವಾಗ ಒಂದು ಟೂ ಮಂತ್ಸ್ ಬ್ಯಾಕು ಈ ಥರ ಚೇಂಜ್ ಆಗಿ ಅವರು ಇಲ್ಲಿಲ್ಲೇ ಎಲ್ಲ ಅಲೋಕೇಟ್ ಮಾಡಿರೋದಂತೆ. ಬಟ್ ಚೆನ್ನಾಗಿತ್ತು.
ಮಾಡಲ್ಲ ನಾನು.
ಏಯ್
ಅಪ್ಪ ಬತ್ತ, ಅಪ್ಪ ಅಪ್ಪ ನೀನು ಹೋಗಡೆ.
ಬೋ ಬೋ ಬತ್ತು ಬೋ ಬೋ ಬಾ.
Zip line two way zip line ಇತ್ತು, ಮಾಡಿದ್ವಿ. ಬಟ್ ಈ ಆ್ಯಕ್ಟಿವಿಟೀಸ್ ಮಾತ್ರ ಮಾಡಿ ನನಗೆ ಸ್ಟಿಲ್ ಇನ್ನೂ ಕೈ ನೋವ್ತಾ ಇದೆ. ಈ ಆ್ಯಕ್ಟಿವಿಟೀಸ್ನ ಕಂಪ್ಲೀಟ್ ಮಾಡಿ ಮತ್ತೆ ಮುಂದಕ್ಕೆ ಹೋಗೋಕ್ಕಾಗ್ದಿರ ನಾನು ರಿಟರ್ನ್ ಹಿಂದೆನೇ ಬಂದುಬಿಟ್ಟೆ. ಏನೋ ಗೊತ್ತಿಲ್ಲ, ನಾನು ಸ್ಕೈ ಬ್ಲೂ ಆರ್ಚಿಡ್ಗೆ ಹೋಗಿದಾಗ ಎಲ್ಲ ಆ್ಯಕ್ಟಿವಿಟೀಸ್ ಕೂಡ ಕಂಪ್ಲೀಟ್ ಮಾಡಿದ್ದೆ. ಬಟ್ ಆಗಲೇ ಇಲ್ಲ ನನಗೆ ಒಂದು ಹೆಜ್ಜೆ ಎತ್ತಿಡೋಕ್ಕೂ ಕೂಡ ಆಗ್ತಿತ್ತು, ಆಗ್ತಿಲ್ಲ, ಬಾಡಿ ಸಪೋರ್ಟೇ ಮಾಡಲಿಲ್ಲ, ನನಗೆ ಬೇಜಾರಾಗೋಯಿತು. ಆಮೇಲೆ ತುಂಬ ಅಲ್ಗಾಡ್ತಾ ಇತ್ತು. ಆಮೇಲೆ ನನಗೆ ಫುಲ್ಲು ಕಂಪ್ಲೀಟ್ ಮಾಡೋಕ್ಕಾಗಲ್ಲ, ಬೇರೆ ಬೇರೆ ಒಂದು ಕೈನಲ್ಲೇ ಹಿಡ್ಕೊಳ್ಳೋದು, ಜಡ್ರ ಬಲೆನಲ್ಲಿ ಹೋಗೋದು ಅದೆಲ್ಲ ಇತ್ತು. ಸೊ ಬೇಡವೇ ಬೇಡ ಅಂತ ಹೇಳಿ ನಾನು ಇದೊಂದು ಆ್ಯಕ್ಟಿವಿಟೀಸ್ನ ಮಾಡಿ ಮತ್ತೆ ರಿಟರ್ನ್ ಹಿಂದೆ ಬಂದುಬಿಟ್ಟೆ.
ಏನ್ ತಲೆ ಕೆಡ್ಸ್ಕೊಬೇಡ. ಈ ಕಡೆ ಈ ಕಡೆ ಕೊಡು. ಹಾ, ಹಂಗೆ. ಹಾ, ಹಂಗೆ ಮುಂದಕ್ಕೆ ಬಾ. ನೀನು ಮಾಡ್ತಿರೋ ತಪ್ಪೇನು ಗೊತ್ತಾ? ರೋಪ್ ಮೇಲೆ ಕೈ ಹಾಕತ್ತಿದೆ, ಅದೇ ಪ್ರಾಬ್ಲಮ್. ರೋಪಿಂದ ಕೆಳಗೆ ಕೈ ಬಿಡು, ಅದ್ರ ಮೇಲೆ ಕೈ ಹಾಕು. ಹಾ ಹಾ, ಆ ಬುಡ ಮೇಲೆ ಕೈ ಹಾಕು. ಹಾಂ, ಅದ್ರ ಮೇಲೆ ಹಾಕು. ಅದ್ರ ಮೇಲೆ ಕೈ ಹಾಕಿದ ಇಲ್ಲಿ ಎಳ್ಕೊಂಡು ಬಂದೆ. ಏ ಅದೇನೇ ಅದೆಲ್ಲ ಈಸಿ. ಬಾ ಬಾ, ಇನ್ನೇನು ಅದ್ರ ಮುಂದಕ್ಕೆ ಹಾಕ. ನೀ ಹಿಂದಕ್ಕೆ ಬಂದ್ಬಿಟ್ಟು ಇಳ್ಬಿಡ್ತೀಯಾ? ಮತ್ತೆ ಹಿಂದಕ್ಕೆ ನೋಡಿ ತಗಿಲಿ. ಇಷ್ಟೊಂದು ಕಷ್ಟಪಟ್ಟ ಪಟ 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 ಅಂತ ನಾನು ಇಲ್ಲಿ ಇದು ಪ ಪದ ಹಿಂಗೆ ಇಡ್ಕೊಂಡು ನಡ್ಕೋಗೋದು. ಹೋಯ್ತಿಲ್ಲ ಅಂದ್ರೆ ಇಳ್ಕೊಬಿಡು. ಏನವ ಏನಪ್ಪ ಬಿದ್ದೈತೆ ಅದು?
ಏ ಬಾ, ಆ ರೋಪ್ ಹಿಂಗೆ ಎಳ್ಕೊ, ಹಿಂದೆ ಬಾ, ತಿರ್ಕ ಹಿಂದ್ಗಡೆ, ಹಿಂದೆ ತಿರ್ಕಡೆ, ಏನಿಲ್ಲ ಕಣ, ರೋಪ್ ಆಯ್ತಾ ಇಲ್ಲ ಬಾ. ಏನ್ ಬೇಕವ ಅದಾ?
ಹೋಗ್ಬೇಕು ಹೋಗ್ಬೇಕು.
ಹಿಂಗ್ ಹೋಗಿ ಹಿಂಗ್ ಬಂದ್ರೆ ಇದ್ರಲ್ಲೇ ಬರ್ಬೇಕಲ್ಲ,
ಹಾ ಹೌದು.
ಮುಂದೆ ಹೆಂಗ್ ಮಾಡೋದು?
ಏ ಏನಿಲ್ಲ ರೀ, ಈಸಿ. ನೀನು ನೀವು ಆ ಗಂಟಿದೆಯಲ್ಲ, ಆ ಗಂಟೆ ಇಟ್ಕೊಳ್ಳಿ ಗಟ್ಟಿಯಾಗಿ. ಕಹಾನಿ ಮೇ ಟ್ವಿಸ್ಟ್ ಅಂತಾರಲ್ಲ ಹಂಗೆ. ಕಳ್ಳ ನನ್ನ ಅದ್ರಲ್ಲಿ ಹೋಗಿ ಅಂತ ಹೇಳ್ಬೋದಿತ್ತಾನೆ. ಹ್ಮ್ ಅದು ಈಸಿ. ಹಾ ಹೋಗಿದ್ ಬನ್ನಿ, ಅದ್ರಲ್ಲಿ ಹೋಗ್ಬಿಡ್ತೀರಾ, ಅದು ಈಸಿ ಇದೆ, ಅದು ಈಸಿ ಇದೆ, ಹೋಗ್ಬಿಡ್ತೀರಾ, ಹೋಗ್ಬಿಟ್ಟು ಬರ್ತೀರಾ, ಅದೇನೇ ತೊಂದರೆ ಇಲ್ಲ.
ನಾನು ಮೊದಲು ಇದು ನೋಡಿದರೆ ನಾನು ಇದರಲ್ಲೇ ಹೋಗ್ತಾ ಇದ್ದೆ. ನಾನು ಸ್ಕೈ ಬ್ಲೂ ಆರ್ಚಿಡಲ್ಲಿ ಈ ಥರದ್ದು ಟ್ರೈ ಮಾಡಿದ್ದೆ. ಬಟ್ ನಾನು ಈ ಕಡೆ ಬಂದುಬಿಟ್ಟಿದ್ದೀನಿ, ಆ ಕಡೆ ನೋಡೇ ಇಲ್ಲ. ಆಮೇಲೆ ಮತ್ತೆ ಅದನ್ನು ಟ್ರೈ ಮಾಡೋದು ಬೇಡ, ಹೋಗೋದು ಬೇಡ ಬಿಡಪ್ಪ. ಜಿಪ್ ಲೈನು ಮತ್ತು ಬೇರೆ ಬೇರೆ ಆ್ಯಕ್ಟಿವಿಟೀಸು, ಸ್ವಿಮ್ಮಿಂಗ್ ಪೂಲಲ್ಲಿ ಟೈಮ್ ಸ್ಪೆಂಡ್ ಮಾಡೋಣ ಪರವಾಗಿಲ್ಲ, ರೈನ್ ಡ್ಯಾನ್ಸ್ ಇದೆಯಲ್ಲ ಅದನ್ನು ಮಾಡೋಣ ಅಂತ ಹೇಳಿ ನಾನು ಮತ್ತೆ ಹೋಗಲಿಲ್ಲ. ಬಟ್ ಇದಂತೂ ತುಂಬ ಹಾರಿಬಲ್ ಆಗಿತ್ತು. ಆ ಕಡೆ ಈ ಕಡೆ ಗ್ರಿಪ್ಪು ಕೂಡ ಇರಲಿಲ್ಲ, ಜಸ್ಟ್ ಮೇಲೆ ಒಂದು ರೋಪ್ ಇತ್ತು.
ಓ ಬಂತು ಅಪ್ಪ ಬಂತು ಅಪ್ಪ ಬಂತು ಅಪ್ಪ ಬಂತು ಬಂದ್ಬಿಟ್ರಲ್ಲ ನೋಡಿ ಹೆಂಗೋ.
ನನ್ನ ಹಸ್ಬೆಂಡ್ ಹೇಗೋ ಮಾಡಿ ಮಾಡೇ ಬಿಟ್ಟರು ಇದು.
ಹ್ಮ್
ಏನ್ ಗೊತ್ತಾ,
ಹಾ ಏ ಸುಮ್ಮನೆ ಕರೆಕ್ಟಾಗಿ ಹಾಕಿ. ಆ ಗಂಟಿದೆಯಾ, ಆ ಗಂಟು ಇಟ್ಕೊಳ್ಳಿ ಗಟ್ಟಿಯಾಗಿ, ಆ ಗಂಟು ಇಟ್ಕೊಂಬಿಡಿ. ಆಮೇಲೆ ಒಂದೊಂದೇ ಕಾಲ್ನ ಒಂದ್ ಮುಂದೆ ಹಾಕಿ. ನೀವು ಯಾಕೆ ರೋಪ್ಗೆ ಫುಲ್ಲು ಕೈ ಇಟ್ಕೊಂಡಿದ್ದೀರಾ?
ಆ ರೋಪ್ ಬ್ಯಾಲೆನ್ಸ್ ಬೇಕಾಗಿರೋದು.
ನಾವೇನ್ ಮಾಡ್ತಾ ಇದ್ವಿ?
ಏಯ್ ಬಾ.
ಜಿಪ್ಲೈನ್ ಹೋಗೋಣ ಇನ್ನೊಂದ್ಸತಿ. ಜಿಪ್ಲೈನ್
ನೋಡಿ,
ಯಾಕೆ ಫುಲ್ಲು ಅದನ್ನೇ ಇಟ್ಕೊಳ್ತಾ ಇದ್ದೀರಾ ನೀವು? ಅದೇ ತಪ್ಪು ಮಾಡ್ತಾ ಇರೋದು. ಅದು ಫುಲ್ ಸುಮ್ಮನೆ ಗಂಟು ಇಟ್ಕೊಳ್ಳಿ ಅಷ್ಟೇ.
ಹಾ
ಆ ಶರತ್, ಶರತ್ ಅವರೇ.
ಚೀಸ್. ಓಕೆ, ಈ ಕಡೆ ನೋಡು. ಬ್ರುಮ್ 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 ಅನ್ನು. ಹಾ ಬಾಯ್. ಇಲ್ಲಿ ಇಲ್ಲಿ ಸುಬಿ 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 ಇಲ್ಲಿ. ಹಾಂ ಆಯ್ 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 ಇಲ್ಲಿ ಇಲ್ಲಿ. ಹಾಂ ಇಲ್ಲಿ ಇಲ್ಲಿ ಇಲ್ಲಿ. ಅವ್ರು ಆ ಕಡೆ ಇಲ್ಲ ಜ್ಞಾನ. ಬಾಯ್. ಹಾಂ ಬಾಯ್. ಬುಮ್ ಬುಮ್. ಓಡ್ಸು ಓಡ್ಸು ಓಡ್ಸು.
ಚೆನ್ನಾಗಿದೆಯಲ್ಲ ಅಷ್ಟೇ. ಟ್ರಾನ್ಸ್ಲೇಷನ್ ಹಾಕ್ಲಾ? ರೀಲ್ಸು ಬೇಡವಾ?
ಹಾಂ, ಹಾಕು ಹಾಕು. ಏ ಬೇಡ ಮಕ್ಕಳು, ಹಾಕು ಹಾಕು, ಜೋರಾಗಿ ಮಾಡು, ಜೋರಾಗಿ ತಗೊಳದ
ಏ ಸಾಕು, ಇಷ್ಟು ಜೋರಾಗಿ ತೂಗಿಸ್ಕೊತಾವನೆ, ಇದೇ ಹೆಚ್ಚು.
ಅಡ್ಡೆ.
ಹಾ ಸಾಕಾ?
ಏನು ಓ ಆಯದು ಹೋಗು. ಹಾಂ
ಆಯ್ತು ಆಯ್ತು ಬಿಡು, ನಿಧಾನ ಮಾಡ್ತೀನಿ.
ಹ್ಞೂ, ಕಚ್ಚಿಬಿಡುತ್ತಲ್ಲ ಪಾವು. ಹಾಂ, ಬಾಯ್ ಸತ್ಸ.
ಯಾಕೆಂಗಿಲ್ವಾ ಇಲ್ಲಿ?
ಕಾಯಕಿಂಗಿಲ್ಲ ನೀವು ಮಂಡ್ಯ ಟು ಬಾ. ಜೈ ಜೈ ಬರ್ಲಿ ಬರ್ಲಿ ಜೈ ಏ ಜೈ ಏ
ಸಾಕಂತ ಪಾಪ
ಜೈ ಏ ಏ. ಆಯ್ತಾಯ್ತು, ಅಲ್ಲಿ ಪಾವು ಬರ್ತಾನೆ ನೋಡಿ ರಘು. ರಘು ಕೆಳಗಡೆ ಪಾವು ನೋಡು ರಘುಲಿ. ಸದ್ದು ಈಗ ನಿಲ್ಸು, ನಾವು ಕೆರೆಗೆ ಬಿಟ್ಬಿಡ್ತೀನಿ ನಾನು. ಆಯ್ತು, ಅಲ್ಲಿ ನೋಡಿದೆ ನೋಡಿ, ಅವಳು ಇವಳೇನ ನೋಡು ರಾ.
ಮುಂದಕ್ಕೆ ಬಂದ್ಬಿಟ್ಲು.
ಹ್ಞೂ
ಹ್ಮ್
ಹ್ಞೂ ಏ ಅಂತಾನೆ ಏನು? ಏ ನೆಕ್ಸ್ಟು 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 ನೆಕ್ಸ್ಟು. ಜೈ ನೀನು ಮಾಡೋದಿರೋ ಸದ್ದು. ಅಯ್ಯ ತಳ್ಳ
ಬೇಡ,
ಬಾ ರಾಘು, ನೀನು ಸೈಡ್ಗೆ ಬಾ ರಾಘು.
ಹೇಳು ಬಾ, ಒಂದ್ಸತಿ ಹಾಡ್ಬಿಡ್ತೀನಿ ಜೋರಾಗಿ.
ಬಾ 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 ಮಾಡ್ಕೊ, ಬಾ ಸೈಡ್ಗೆ ಬಾ. ಬಾ ಈ ಕಡೆ ಬಾ, ನೀನು ಒದ್ಬಿಡ್ತಾ ಬಾ ಈ ಕಡೆ.
ಹೊಡ್ಬಿಡ್ತೀನಿ, ಆ ಕಡೆ ಹೋಗಮ್ಮ. ಹ್ಮ್ ಅವಳೊಂದ್ಸತಿ ಆಡ್ಲಿ ಸುಮ್ಮನಿರಮ್ಮ. ಕೆಳಗಡೆ ಕೂಸ್ಕೊಂಡಿದ್ದಾಳೆ, ಫೀಲ್ ಆಗೋದು ನಿಮ್ ತೊಡೆ ಮೇಲೆ.
ನೀನು ಆಯ್ತದ ಅವಳಿಗೆ, ನೀನು
ನಿದ್ದೆ ಬರ್ತಾ ಇದೆಯೇನೋ.
ಬಾ, ಅವಳು ತಿಳ್ಕೊಳತ್ತೆ. ಬಾ ಅದಕ್ಕೆ ಬಾ ಬಾ ಬಾ.
ನಮಗೆ ಇವರಿಬ್ಬರನ್ನು ಸಮಾಧಾನ ಮಾಡೋದೇ ಆಯಿತು. ಅವಳನ್ನ ಎತ್ಕೊಂಡು ಆಟ ಆಡ್ಸಿದ್ರೆ ಅವಳು ಅಳೋಳು, ಅವಳನ್ನ ಎತ್ಕೊಂಡು ಆಟ ಆಡ್ಸಿದ್ರೆ ಅವನು ಅಳೋನು. ಇಬ್ಬರು ಆಟ ಆಡಬೇಕು ಆಟ ಆಡಬೇಕು ಅಂತ ಹೇಳೋರು. ಇಬ್ಬರು ಒಂದೊಂದು ಕಡೆ ಆಟ ಆಡ್ಸೋದೇ ಆಗ್ತಿತ್ತು. ಸ್ವಲ್ಪ ಮಕ್ಕಳನ್ನೇ ತುಂಬ ಹೊತ್ತು ಉಯ್ಯಾಲೆಲ್ಲ ಆಟ ಆಡ್ಸಿದ್ವಿ. ಹೊರಗಡೆ ನಿಮಗೆ ಟೇಬಲ್ ಶಟ್ಲ್ ಕಾಕ್ ಇದೆ, ಕ್ರಿಕೆಟ್ ಇದೆ, ಹಾಗೆಯೇ ರೋಪ್ ಆ್ಯಕ್ಟಿವಿಟೀಸ್ ಇದೆ, ಜಿಪ್ ಲೈನ್ ಇದೆ, ಆರ್ಚರೀಸ್ ಇದೆ. ಅದೆಲ್ಲ ಕೂಡ ಆಡ್ಕೊಂಡು ಮತ್ತು ಏನದು ಬೈಕ್ ರೈಡ್ ಇದೆ, ಅದೆಲ್ಲ ಮುಗಿಸ್ಕೊಂಡು ಇಂಡೋರ್ ಗೇಮ್ಸ್ ಅಂದರೆ ನಿಮಗೆ ಕೇರಮ್ಮು, ಟೇಬಲ್ ಟೆನ್ನಿಸ್ಸು, ಚೆಸ್ಸು ಎಲ್ಲ ಕೂಡ ಇದೆ, ಅದನ್ನು ನೀವು ಆಡ್ಬೋದು. ಅದೆಲ್ಲ ಮಾಡೋಕ್ಕಿಂತ ಮುಂಚೆ ನಾವು ಸ್ವಿಮ್ಮಿಂಗ್ ಪೂಲಲ್ಲಿ ಮತ್ತು ರೈನ್ ಡ್ಯಾನ್ಸ್ ಮುಗಿಸ್ಕೊಳ್ಳೋಣ ಅಂತ ಡ್ರೆಸ್ ಚೇಂಜ್ ಮಾಡೋಣ ಅಂತ ಬಂದ್ವಿ. ನಮಗೆ ಚೇಂಜಿಂಗ್ ರೂಮ್ ಅಂತ ಕೊಟ್ಟಿದ್ರಲ್ಲ, ಅದು ಆರಾಮಾಗಿ ಈ ಥರ ಒಂದು ಒಂದು ಪುಟಾಣಿ ರೂಮ್ ಥರನೇ ಇತ್ತು. ನಮ್ಗೆ ಅದು ತುಂಬ ಬೆನಿಫಿಟ್ ಆಯಿತು. ಒಂದು ಸೋಫಾ ಸೆಟ್ ಇರೋದ್ರಿಂದ ಮಗು ಮಲಗಿಸೋದಕ್ಕೂ ಕೂಡ ಹೆಲ್ಪ್ ಆಯಿತು. ಆ್ಯಕ್ಚುಲಿ ನಮಗೆ ಟೆಂಟ್ ಸ್ಟೇ ಇದ್ದಿದ್ದು, ಹಾಗಾಗಿ ನಾವು ಮಗು ಇದೆ ಅಂತ ಹೇಳಿದ್ವಿ ಅಂತ ಹೇಳಿ ಈ ಥರ ಚೇಂಜಿಂಗ್ ರೂಮ್ ಅಂತ ಕೊಟ್ಟರು. ಬಟ್ ಅದು ಚೇಂಜಿಂಗ್ ರೂಮ್ ಅಲ್ಲ, ಒಂದು ನಾರ್ಮಲ್ ಪುಟಾಣಿ ರೂಮ್ ಥರನೇ ಇತ್ತು. It's very useful ಅಂತ ಹೇಳ್ಬೋದು. ಆ ಸ್ವಿಮ್ಮಿಂಗ್ ಡ್ರೆಸ್ ನೋಡಿರ್ಬೋದು, ನಾನು ಮಿ ಹೌಲ್ ಮಾಡಿದ್ನಲ್ಲ ಶಾಪಿಂಗ್ ಹಾಲು, ಅದರಲ್ಲಿ ತೋರಿಸಿದ್ದೆ. ಅಮೆಜಾನ್ನಲ್ಲಿ ಆಫರ್ ಇದ್ದಾಗ ಗ್ರೇಟ್ ಇಂಡಿಯನ್ ಸೇಲ್ನಲ್ಲಿ ತೊಗೊಂಡಿದ್ದು. ಇಷ್ಟು ಬೇಗ ಯೂಸಿಗೆ ಬರುತ್ತೆ ಅಂತ ಗೊತ್ತಿರಲಿಲ್ಲ ಗೊತ್ತಿರಲಿಲ್ಲ. ಹಾಗೆ ನಾವು ರಿಲಯನ್ಸಲ್ಲಿ ಒಂದಷ್ಟು ಸ್ವಿಮ್ ಸ್ವಿಮ್ ವೇರ್ಸು ಅಥವಾ ಜಿಮ್ ವೇರ್ ಅಂತ ಹೇಳಿ ತೊಗೊಂಡಿದ್ವಿ. ಅದು ಕೂಡ ಅಷ್ಟೇ ಇಬ್ಬರಿಗೂ ಯೂಸ್ ಆಯಿತು. ಸೊ ಈ ಥರ ನಾವು ಹೋದಾಗ ಯೂಸ್ ಆಗುತ್ತೆ. ಒಂದೇ ಥರ ಯಾವಾಗಲೂ ಒಂದಿದ್ದರೆ ಅದು ಒಂದನ್ನೇ ಎಲ್ಲ ಕಡೆ ಹಾಕೊಬೇಕಾಗುತ್ತೆ ಅಂತ ಒಂದಷ್ಟು ತೊಗೊಂಡು ಇಟ್ಕೊಂಡಿರ್ತೀವಿ. ಸೊ ಇದು ತುಂಬ ಯೂಸ್ಫುಲ್ ಆಯಿತು. ಹಾಗೆ ನನ್ನ ಮಗಳು ಮನೇಲಿರೋ ಬಾತ್ರೂಮೇ ಬಿಟ್ಟು ಬರಲ್ಲ, ಇನ್ನು ಸ್ವಿಮ್ಮಿಂಗ್ ಪೂಲ್ ಬಿಟ್ಟು ಬರ್ತಾಳ? ಸಾಧ್ಯನೇ ಇಲ್ಲ. ಎಷ್ಟು ಎಳ್ಕೊಂಡು ಬಂದ್ರೂ ಮತ್ತೆ ಅಲ್ಲಿಗೆ ಹೋಗೋಳು. ಅವ್ರನ್ನ ಆಟ ಒಂದು ಟೂ ಅವರ್ಸ್ ಅವರನ್ನೇ ಆಟ ಆಡಿಸಿದ್ದೀವಿ ನಾವು, ನಾವು ಆಟಾಡೋಕ್ಕೆ ಹೋಗಿಲ್ಲ. ಕೊನೆಗೆ ನಾನು ಅವ್ರನ್ನ ರೆಡಿ ಮಾಡಿ ಇಟ್ಕೊಂಡು, ಇಲ್ಲ ಹೋಗಿ ನೀವು ಆಟ ಆಡಿ ಬಂದಿದ್ದೀರಾ ಅಲ್ವಾ ಅಂತ ಹೇಳಿ, ಆಮೇಲೆ ಹಸ್ಬೆಂಡ್ ಒಂದಷ್ಟು ರೀಲ್ ರೀಲ್ಸ್ ಮಾಡಿಸ್ಕೊಂಡು ತುಂಬ ರೀಲ್ಸ್ ಎಲ್ಲ ಮಾಡಿದ್ದೀನಿ, ಅದನ್ನು ಹಾಕ್ತೀನಿ ನಾನು. ಚೆನ್ನಾಗಿ ಆಟ ಆಡಿದ್ಲು ಮಾತ್ರ. ಅಲ್ಲೂ ಕೂಡ ಒಬ್ಬರು ಫ್ಯಾಮಿಲಿ ಬಂದಿದ್ದರು, ನಮಗಿಂತ ಅವರೇ ಜಾಸ್ತಿ ಎಂಜಾಯ್ ಮಾಡಿದ್ದಾರೆ ಮಕ್ಕಳ ಜೊತೆ, ಅಷ್ಟು ಚೆನ್ನಾಗಿ ಆಟ ಆಡಿದ್ದಾರೆ ನಿಜವಾಗ್ಲೂ ಅವರು.
ಏಯ್!
ನೀನ್ ಮಾಡವ, ಹಂಗ್ ಮಾಡು, ನೀನ್ ಮಾಡು. ವಾ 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 ಅಂತೀನಿ ನೀನು. ವಾ ವಾ.
ವಾ ವಾ.
ನೀ ಮಾಡ್ಬಾರ, ಮಾಡು ಮಾಡ್ಬಾ ಇಲ್ಲ.
ನೋಡಿ ನೋಡಿ ನೋಡಿ. ಓ ವಾ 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 ವಾ.
ಇಲ್ಲಿ ಮನೆ ಕೈಲಿ. ಹಾ, ಪಾಚ ಅವ್ರು ಸ್ವಿಮ್ಮಿಂಗ್ ಮಾಡ್ತಾರೆ, ಮನಸ್ಸಿನ ಅಂತ ಮಾಡು.
ಹಾ ಹಾ,
ಮನೆ ಕಡೆ ಅಲ್ಲಿ ನೋಡ.
ಗಟ್ಟಿಯಾಗಿ ಹಿಡ್ಕೊಳ್ಳಿ ರಾಘು.
ಆಂಟಿಗೆ ತೀರ್ ಅಂತ ಕಾಯ್ತದ ನೋಡು.
ಹ್ಞೂ.
ಬಟ್ ಸ್ವಿಮ್ಮಿಂಗ್ ಪೂಲಲ್ಲಿ ಜಾಸ್ತಿ ಹೊತ್ತು ನಮ್ಮ ನನಗೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಇಷ್ಟ ಆಗಲಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಮೇನ್ ಡಿಸ್ಅಡ್ವಾಂಟೇಜಸ್ ಬಂದು ವಾಟರು ಫುಲ್ಲು ಕೋಲ್ಡ್ ಆಗಿತ್ತು. ರಿವರಿಂದ ಬರುವಂತಹ ವಾಟರ್ನ ಅವರು ಇದು ಮಾಡಿದರು, ಹಾಗಾಗಿ ಫುಲ್ಲು ಕೋಲ್ಡ್ ಅಂದರೆ ಸಖತ್ ಕೋಲ್ಡ್ ಆಗಿತ್ತು. ಈವನ್ ಮಧ್ಯಾಹ್ನ ಮಟ ಮಟ ಮಧ್ಯಾಹ್ನ ಮೂರು ಗಂಟೆ ಆಗಿದ್ರೂ ವಾಟರ್ ಮಾತ್ರ ಕೋಲ್ಡೇ ಇತ್ತು.
ಅವ್ರ ಅಣ್ಣನ ಕೈಲಿ
ಬಿಟ್ಬಿಡ್ತಾಳೆ, ಕೈ ಹಿಡ್ಕ ನೋಡಿ ಹೆಂಗೆ.
ಎಕ್ಸಾಕ್ಟಾಗಿ ಊಟದ ಟೈಮ್ ಆಗಿತ್ತು. ಹಾಗಾಗಿ ಅವರೆಲ್ಲ ಆಟ ಆಡ್ಕೊಳ್ಳಿ, ಆಮೇಲೆ ಅವರು ಮಕ್ಕಳು ನೋಡಿಕೊಂಡ್ರೆ ನಾನು ಆಟ ಆಡ್ಬೋದು ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡ್ವಿ. ಯಾಕಂದರೆ ಎಲ್ಲರೂ ಒಟ್ಟಿಗೆ ಬಿದ್ದರೆ ಮತ್ತೆ ಮಕ್ಕಳಿಗೂ ರೆಡಿ ಮಾಡೋದಕ್ಕಾಗೋದಿಲ್ಲ ಅಂತ. ಬಟ್ ಆದರೂ ಅವ್ರು ಕೇಳಲಿಲ್ಲ, ಬಾ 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 ಬನ್ನಿ, ನೀನು ಸ್ವಲ್ಪ ಹೊತ್ತು ಬಾ, ನೀನು ಸ್ವಲ್ಪ ಹೊತ್ತು ಬಾ ಅಂತ ಮತ್ತೆ ಒಂದಷ್ಟು ಕಾಲು ಒದ್ದೆ ಆಗೋಷ್ಟು ಮಾತ್ರ ಇಳ್ಕೊಂಡು ಎದ್ಕೊಂಡೆ. ಮತ್ತು ನಾನು ಊಟ ಮಾಡ್ಕೊಂಡು ಬಂದೆ ಬೀಳೋಣ ಅಂತ. ಯಾಕಂದರೆ ಮಕ್ಕಳಿಗೆ ನೋಡಿ ಅಷ್ಟು ಆಟ ಆಡಿಸಿ ಅವ್ರಿಗೆ ಫ್ರೆಶ್ ಅಪ್ ಮಾಡಿ ಮತ್ತೆ ಒದ್ದೆ ಎಲ್ಲ ಒರೆಸಿ ಬಟ್ಟೆ ಹಾಕ್ಬಿಟ್ಟಿದ್ದೀನಿ. ಲಂಚ್ ಮುಗಿಸ್ಕೊಂಡು ಬಂದು ಮತ್ತೇನು ಕೆಲಸ ಇದೆ, ಮತ್ತೆ ರೈನ್ ಡ್ಯಾನ್ಸ್ ಆಡು, ಮತ್ತು ಸ್ವಿಮ್ಮಿಂಗ್ ಪೂಲೇ ಅಲ್ವಾ ಅಂತ ಹೇಳಿ ನಾವು ನಾನು ಇಳಲಿಲ್ಲ ಜಾಸ್ತಿ. ನನ್ನ ಮಗ ನೋಡಿ ಏನು ಚೆನ್ನಾಗಿ ಸ್ವಿಮ್ ಎಲ್ಲ ಆದಮೇಲೆ ಕುಂತ್ಕೊಂಡು ಬಿಸಿಲು ಕಾಯ್ತಾ ಇದ್ದಾನೆ. ಸೊ ಫುಡ್ ಬಂದು ಸಾಗು ಇತ್ತು, ಗೋಬಿ ಇತ್ತು, ಚಪಾತಿ ಇತ್ತು, ಪರೋಟ ಇತ್ತು, ಸಲಾಡ್ ಇತ್ತು, ಹಾಗೆ ಅನ್ನ ಸಾಂಬಾರು, ಮತ್ತು ಒಂದು ಯಾವುದೋ ಒಂದು ಗೀ ರೈಸ್ ಏನೋ ಇತ್ತು. ಸೊ ಎಲ್ಲ ಊಟ ಮುಗಿಸ್ಕೊಂಡು, ಜಾಸ್ತಿ ಊಟದೇನು ವಿಡಿಯೋ ಮಾಡಿಲ್ಲ. ಊಟ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಮತ್ತೆ ಸ್ವಿಮ್ಮಿಂಗ್ ಬಂದೆ. ಆವಾಗ ನಾನು ಆಟ ಆಡ್ತೀನಿ ಅಂತ ಹೇಳಿಬಿಟ್ಟು ನಾನು ಆಟ ಆಡ್ತಾ ಇದ್ದೆ, ಸ್ವಲ್ಪ ಹೊತ್ತು ಸ್ವಿಮ್ ಆಡ್ತೀನಿ ಅಂತ ಹೇಳಿ ಅವರು ಮಕ್ಕಳನ್ನೆಲ್ಲ ಕರ್ಕೊಂಡು ಇದ್ದರು. ಆಮೇಲೆ ಮಕ್ಕಳು ಬಿಡಬೇಕಲ್ಲ, ಮತ್ತೆ ಮಕ್ಕಳು ಬಿಡ್ದಿರ ಮತ್ತೆ ಬಂದು ಇಳಿತೀವಿ ಅಂತ ಹೇಳಿ ಮತ್ತೆ ಒಂದಷ್ಟು ಆಟ ಆಡಿದ್ರು ಮಕ್ಕಳುಗಳು ಕೂಡ. ಇಷ್ಟೇ ಸ್ನೇಹಿತರೆ, ನೆಕ್ಸ್ಟ್ ನಾವು ಪಾರ್ಟಿಗೆ ರೆಡಿ ಆಗಬೇಕಿತ್ತು. ಪಾರ್ಟಿಯಾಗಿ ರೆಡಿ ಆಗಿರುವಂತಹ ಕ್ಲಿಪ್ಪಿಂಗ್ನ ಲಾಸ್ಟ್ನಲ್ಲಿ ಹಾಕ್ತಾ ಇದ್ದೀನಿ ನೋಡಿ. ಹಾಗೆಯೇ ಪಾರ್ಟಿಯಿಂದ ನಾನು ನೆಕ್ಸ್ಟ್ ವ್ಲಾಗಲ್ಲಿ ವ್ಲಾಗಲ್ಲಿ ಹಾಕ್ತೀನಿ, ಯಾಕೆಂದರೆ ತುಂಬ ಉದ್ದ ಇತ್ತು ವ್ಲಾಗು. ಸೊ ತರ್ಟಿ ಫಸ್ಟ್ ನಾವು ಹೇಗೆಲ್ಲ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋದನ್ನ ನೆಕ್ಸ್ಟ್ ವ್ಲಾಗ್ನಲ್ಲಿ ಹಾಕ್ತೀನಿ. ಸೊ ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you so much.